ರಸ್ತೆ ನಿರ್ಮಿಸದ ಹಿನ್ನೆಲೆಯಲ್ಲಿ ಚವಾಟಗಲ್ಲಿ ಜನರು ಕೇಕ್ ಕತ್ತರಿಸಿ ಬಾಯಿ ಬಾಯಿ ಬಡಿದುಕೊಂಡು ವಿನೂತನ ಪ್ರತಿಭಟನೆ ನಡೆಸಿದ ಘಟನೆ ಗುರುವಾರ ನಡೆದಿದೆ. ಕಳೆದ ಮೂರು ವರ್ಷಗಳಿಂದ ಹಾಳಾದ ರಸ್ತೆಗೆ ಹೂ ಹಾಕಿ ಕುಂಬಳಕಾಯಿ ಒಡೆದು ರಸ್ತೆ ಮೇಲೆ ಹ್ಯಾಪಿ ಬರ್ತ್ಡೇ ಎಂದು ಬರೆದು ಕೇಕ್ ಕಟ್ ಮಾಡಿ ಬೊಬ್ಬೆ ಹಾಕಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು.
ರೋಡ್ ಮಾಡ್ರಿ. ಅನೇಕದ ಇದ ಮೂರು ವರ್ಷ ಆತ್ರಿ, ಇದ ರೋಡ್ ಮಾಡಿಲ್ಲ.
ಸಾಕಷ್ಟು ವರ್ಷಗಳಿಂದ ರಸ್ತೆ ಮಾಡುವಂತೆ ಮನವಿ ಮಾಡಿದ್ರೂ ಅಧಿಕಾರಿಗಳು ಸ್ಪಂದಿಸದ ಹಿನ್ನೆಲೆಯಲ್ಲಿ ಇಂದು ರಸ್ತೆಯ ಹುಟ್ಟು ಹಬ್ಬ ಅಂತ ಕೇಕ್ ಕಟ್ ಮಾಡಿ ಮಹಿಳೆಯರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು.
ಮತ್ತ ಇದ್ರಿ ರಾಜು ಶೇಟ್ಗೆ ಭೇಟಾಗಿದ್ದೆವು. ಆ, ರೇಷ್ಮಾ ಪಾಟೀಲ್ ಅವರ ಉಪ ಮಹಾಪೌರ ಇದ್ರಿ, ಅವ್ರಿಗೆ ಭೇಟಾಗಿದ್ದೆವು. ಮತ್ತ ಕಾರ ಇವು ಕಾರ್ಪೊರೇಟರ್ಗೆ ನಾವು ಭೇಟ್ ಆದ್ರೆ ಅವ ಇಲ್ಲೇ ಈ ನಿಧಿ ಇಲ್ಲ ಅನ್ನತಾನ್ರಿ. ಇದು ರೋಡ್ ಕಡೆ ಲಕ್ಷ ಕೊಟ್ರೆ ನಾವು ಸುಮ್ಮ ಇರ್ತೇವ್ರಿ. ಇಲ್ಲಿ ಕಡೆ ಡಿ ಸಿ ಮಠ ನಾವು ಮೋರ್ಚಾ ತಗೊಂಡು ಹೋಗ್ತೇವ್.
ಎಷ್ಟು ವರ್ಷ ಆಯ್ತ್ರಿ ಇದು?
ಇದು ಮೂರು ವರ್ಷ, ಮೂರು ವರ್ಷ, ಇವತ್ತು ಮೂರು ವರ್ಷ ಆತ್ರಿ.
ಮೂರ್ ವರ್ಷ ಆಯ್ತು ರೋಡ್ ಹಿಂಗ. ಅಂದ್ರ ಹಡ್ಡಿ ಹೋಗಿದಾರ ಹಂಗ, ರಿಪೇರಿ ಮಾಡೋರು.
ಹಾಡ್ ಹೋಗಿದಾರ, ರಿಪೇರಿ ಏನೂ ಮಾಡಿಲ್ಲ.
ಇವತ್ತು ಏನೇನ್ ಮಾಡತ್ತೀರಿ ಸರ್ ಇಲ್ಲಿ?
ಆ ಇದ ಬಡ್ಡೆ ಮಾಡತ್ತೇವ್ರಿ ರೋಡ್ ಅದ.
ರೋಡ್ದ ರಸ್ತೆ ಮಾಡಿಲ್ಲ ಅಂತ ಹೇಳಿ.
ಆ ರಸ್ತೆ ಮಾಡಿಲ್ಲ ಅಂತ.
ಹಾ, ಹಂಗ ಅಡ್ಡಿ ಬಿಟ್ಟಾರ ಅಂತ ಹೇಳಿ.
ಹಾ, ಹಡ್ಡು ಬಿಟ್ಟಿದಾರು. ಮೂರು ವರ್ಷ ಪೂರ್ತ ಆತ್ರಿ.
ಹ್ಮ್ ಯಾ ಯಾ ಎಲ್ಲಿ ಆಸಿಫ್ ಶೇಟ್ ಅವ್ರು ಅಡ್ಡಿ ಬಿಟ್ಟಾರ ಹಂಗೆ?
ಇವ್ರ ಏನೂ ಈ ಕಡೆ ಹಾ ಹಡ್ಡಿದಾರು.
ಅವ್ರ ಅವ್ರ ಅವ್ರಿಗೆ ಹೇಳಿರಿ.
ಆ ಎಲ್ಲಾ ಮಂದಿಗೆ ಭೇಟಿಯಾಗಿದ್ದೇವ್ರಿ.
ಆದ್ರ ಏನ್
ಕಾರ್ಪೊರೇಷನ್ಗೆ ಮೋರ್ಚಾ ತಗೊಂಡು ಹೋಗಿದ್ದೆವು, ಆದ್ರೆ ಆದ್ರೆ ಸುಧಾ ಮಾಡಿಲ್ಲ.
ಆದ್ರ ಏನ್ ಮಾಡತ್ತಿಲ್ಲ. ಅದಕ್ಕೆ
ಮೊನ್ನೆ ರಾಜು ಶೆಟ್ಟಿಗೆ ಭೇಟಿಯಾಗಿದ್ದೆವು. ಅವು ಇದು ದಾಟ್ ತಗೊಳಕ್ ತಯಾರಿಲ್ರಿ. ಈಗ ಈಗ ಜರ ಹದಿನೈದು ದಿವಸ ಒಳಗ ಇದು ರಸ್ತೆ ಮಾಡ್ಲಿಲ್ಲ ಅಂದ್ರೆ ನಾವು ಡಿ ಸಿ ಮಠ ಮೋರ್ಚಾ ತಗೊಂಡು ಹೋಗವ್ರ.
ನಿಮ್ಮ ಹೆಸರು?
ಅರುಣ್ ಯಶವಂತ ಪವಾರ್.
ರಸ್ತೆ ಮಾಡಿ ಅಂತ ಘೋಷಣೆ ಕೂಗಿ ನಿವಾಸಿಗಳಿಂದ ಪ್ರತಿಭಟನೆಯನ್ನ ನಡೆಸಿದ್ರು. Rajashekhar Hiremath, K M M Kannada news, Belagavi.